ಅಜ್ಜಿ, ಎಲ್ಗೆ ಹೋಗ್ತೀಯಾ? ಯಾಕೆ ಸ್ನೇಹ, ಇಲ್ಲೇ ಇದ್ದೀರಿ ನೀವು? ಹ್ಞೂ, ಇಲ್ಲೇ ಇರೋದು. ಆಲೇ 2 ದಿವಸ ಆಯಿತು. ಇವತ್ತು ಸ್ವಲ್ಪ ಹಾಲು ಉಕ್ಕಿಸ್ಬಿಟ್ಟು ಎಲ್ಲನ ಪೂಜೆ ಮಾಡೋಣ ಅಂತ ಇದ್ದೀನಿ ಮನೆಗೆ. ಆಮೇಲೆ ಹೇಳಿದರೆ ಎಲ್ಲನ ಕೆಲಸ ಆಗೈತೆ, ನೀನು ವಾರಗಿರ ಎಲ್ಲ ಮಾಡಿದ್ದಾಯಿತು. ಆಮೇಲೆ ಪೂಜೆ ಮಾಡಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಕೊಡೋಣ ಹೆಣ್ಮಕ್ಳಿಗೆ ಅಂತ ಇದ್ದೀನಿ. ಬಾ ಆಮೇಲಿಂದನ. ಬ್ಯಾರೆ ಇದ್ದೀರೇನು ನೀವು? ನನಗೆ ಗೊತ್ತೇ ಇಲ್ಲ. ನಾನು ಇವು 2 ದಿನ ನಾವು ನಮ್ಮ ಶಿಲ್ಪನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ, ಅದಕ್ಕೇನೆ ಬರೋಕ್ಕಾಗಲಿಲ್ಲ, ಅದಕ್ಕೆ ನಾನು ನೋಡಿಲ್ಲ. ಹ್ಞೂ, ಹಂಗಾರೆ ಇಲ್ಲೇನಿರೋದು? ಹ್ಞೂ, ನಾವು ಗಂಡ ಹೆಂಡ್ತಿ ಇಬ್ರು. ಅವ್ರು ಅಲ್ಲಿ ಕರೆದ್ರು, ಅದಕ್ಕೆ ನಾನು ಅಲ್ಲಿ ಇರಲ್ಲಪ್ಪ ಅಂದೆ. ಇಲ್ಲಿ ನಮ್ಮ ಅಜ್ಜಿನ ಕೇಳಕ್ಕೆ ಹೋದೆ, ಅಜ್ಜಿನ. ಆ ಅಜ್ಜಿ ಇಲ್ಲಪ್ಪ ಬೇಡ, ನಮ್ಗೆ ಯಾರು ನೋಡ್ಕೊಂಬೋದು ಬೇಡ, ಯಾರು ಇರೋದು ಬೇಡ ಅಂತ ಅಂತ ಹೇಳಿ ಲಡ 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 ಮಾತಾಡ್ತದು. ಅದಕ್ಕೇನೆ ಈಗ ಗೊತ್ತಾಗಲ್ಲ, ಅದು ವಯಸ್ಸಾದ ಮೇಲೆ ಗೊತ್ತಾಗುತ್ತೆ, ಆಮೇಲೆ ಯಾರು ಕೊಳ್ಬೆ ಸಿಗ್ತಾರೆ ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳಿ ನಾನು ಸಿಟ್ಟು ಮಾಡ್ಕೊಂಡು ಅದಕ್ಕೆ ಬಂದು ಇಲ್ಲೇ ಇದ್ದೀನಿ. ನಾನು ಸಮರ್ಥ ಇಬ್ರು ಇಲ್ಲೇ ಇದ್ದೀವಿ. ಸುಮ್ಮನೆ ಯಾಕೆ ಅಂತ ಹೇಳಿ ಅವರೂ ಇಲ್ಲೇ ಇರಲಿ ಅಂತ ಹೇಳಿ ಹೇಳೇವ್ರಿ. ಹ್ಞೂ, ಮೊನ್ನೆ ಎಲ್ಲನ ಬಂದು ನಮ್ಮ ಅತ್ತೆನೂ ನಮ್ಮ ಮಾಮ ಹೇಳು ಹೋದ್ರು, ಗಂಡ ಹೆಂಡ್ತಿ ನೀವು ಚೆನ್ನಾಗಿರ್ರಿ ಅಂತ ಹೇಳಿ. ಏ, ನಿನ್ಗೆ ಯಾಕೆ ಬುದ್ಧಿ ಇಲ್ಲ ಹೇಳು? ಬುದ್ಧಿ ಇರೋಳಾಗಿದ್ರೆ ನೀನು ಹಿಂಗೆ ಮಾಡ್ಕೊಂತಿರ್ಲಿಲ್ಲ. ನೆಟ್ಟಗಲ್ಲಿ ಇರ್ಬೇಕಾ ಬೇಡವ? ಸುಮ್ಮನೆ ಹೋಗಿ. ಹೊಲ ಮನೆ ಎಲ್ಲ ಮಸ್ತಾಗೈತೆ. ಇರೋನೊಬ್ಬ ಮಗ ಬಂಗಾರದಂಗೆ ಇರ್ಬೋದಾಗಿತ್ತು. ಅಲ್ಲ, ಯಾರನ್ನ ಏನಂತಾರೆ? ಇರೋನೊಬ್ಬ ಮಗ, ನೋಡಪ್ಪ, ಅಪ್ಪ ಅಮ್ಮನ ಬಿಟ್ಟು ಇಲ್ಲ ಇರಾನೆ, ಅಪ್ಪ ಅಮ್ಮನ ನೋಡ್ಕೊಂಬಲ್ಲ ಅಂತ ಹೇಳಿ ಯಾರನ್ನ ಮಾತಾಡಲ್ಲ. ದೀಟಾನ ಬುದ್ಧಿ ಇಲ್ಲ ನಿನಗೆ ಹೇಳು. ಹಾಂ, ಬುದ್ಧಿ ಇರೋಳಾಗಿದ್ರೆ ಇಂಥದ್ದು ಮಾಡ್ತಿರ್ಲಿಲ್ಲ. ಅಲ್ಲ, ನಿನಗೆ ನಿನ್ನ ಬುದ್ಧಿ ಹತ್ತೋತು ಅಂತ ಅವಾಗಿನ ಬುದ್ಧಿ ಅದು ಆವಾಗಲೇ ವಾಸಿ ಆಗಿತ್ತಮ್ಮ. ನಿನ್ನ ಮದ್ವೆಗಿನ್ನ ಮುಂಚಾಗ್ಲೇ ಬೋಲ್ ಬುದ್ಧಿವಂತಿಕೆ ಆಗಿದ್ದಿ. ಇವಾಗ ಅದೇ ಒಳ್ಳೆ ಸಂಘ ಮಾಡ್ಬೇಕು ಅಂತಾರಲ್ಲ ಹಂಗೆ. ಹಾಂ, ಹಳೆ ಅವಳ ಸವಾಸನ ಮಾಡಿ ಹಿಂಗೆ ಕೆಟ್ಟ ಮೆಟ್ಟಿಡ್ದಿದ್ದು ಹೇಳು. ನಿನ್ಗೊಂದು ಈಟನ ಬುದ್ಧಿ ಇಲ್ಲ. ನಮ್ಮ ಶಿಲ್ಪಿ ನಿನ್ಗಿನ್ನ ಅಪ್ಪನಾಗಾಡಿಳು. ಇವತ್ತು ಕೈಲಿ ಬಿದ್ದು ಮನಿಕೊಂಡಿದ್ಲು. ಇವತ್ತು ನಾವೇ ಹೋಗಿ ನೋಡಿ. ಇವತ್ತು ಆ ಹೇಳ್ಕೊಟ್ಟಾರಾಗಲಿ, ಒಂದಾರಾಗಲಿ, ಯಾರ್ದಾರಾಗಲಿ, ಯಾರು ಬರಲ್ಲ. ಯಾರು ಆಗ್ಬೇಕು ಅವರೇ ಆಗೋದು, ಯಾರು ನೋಡ್ಬೇಕು ಅವರೇ ನೋಡೋದು. ನಾಳೆ ಕಷ್ಟ ಸುಖ ಅಂದ್ರೆ ನಿಮ್ಮ ಅತ್ತೆ, ನಿಮ್ಮ ಮಾಮ, ನಿಮ್ಮ ಅಪ್ಪ, ನಿಮ್ಮ ಅಮ್ಮ ಬಿಟ್ಟರೆ, ನಿನ್ನ ಗಂಡ ಬಿಟ್ಟರೆ ಇನ್ನು ಯಾರು ಬರಲ್ಲ ನಿನಗೆ. ಹಾಂ, ನೀನು ಕಂಡಾರ ಮತ್ತೆ ಕೇಳಿದ್ರೆ ನೀನು ಹಾಳಾಗಿ ಹೋಗ್ತೀಯ ನೋಡು. ಲಕ್ಷ್ಮಜ್ಜಿ ಏನಂದಿದ್ಲು ಅನ್ಮಂತಿ. ಏ ಸುಮ್ಮನಿರು, ಒಬ್ಬೊಬ್ರು ಒಂದೊಂದು ಥರ. ನನಗೆ ಹೆಂಗೆ ನೋಡಾರ, ಹೆಂಗೆ ಮಾತಾಡಾರ ಹಂಗೇನೆ. ಎಷ್ಟೋ ನಾವು ಬಡವ್ರ ಮನೆ ಹೆಣ್ಮಗಳು ಅಂತೇಳಿ ನನ್ನ ಎಷ್ಟು ಅಯ್ಯ ಅನ್ಸಾರ್ ಕಣಜ್ಜಿ ಅವರು. ಅವ್ರ ಬುದ್ಧಿ ನಿನಗಿನ್ನೂ ಗೊತ್ತಿಲ್ಲ. ಹೆಂಗೆ ಇದು ಮಾಡಾರ ಗೊತ್ತೇ? ನನಗೆ ಬೇಜಾರಾಗೋದು ಹಂಗೆ ಮಾತಾಡೋರು. ಹೊಸರು ಸೇರ್ಕೊಂಡು ಹೊಸರು ಬಂದು ಒಂದು ಬದುಕು ಮುಡ್ತಿರ್ಲಿಲ್ಲ. ಹಿಂಗೆ ಬದುಕು ಮಾಡ್ಕೊಂಡಿದ್ದಿದ್ರೆ ನಾನು ಒಬ್ಬ ಬೇಜಾರು ಮಾಡ್ಕೊಂತಿರ್ಲಿಲ್ಲ, ನನಗೂ ಹಂಗೆ ಬೇಜಾರು ಆಗ್ತಿರ್ಲಿಲ್ಲ. ಮಾಡಿಕ್ಕು, ತವ್ರ ಮನೆ ಬಂದವ್ರ ಅಂದ್ಮೇಲೆ ಮಾಡಿಕ್ಬೇಕಮ್ಮ. ಏನು ಮಾಡಬಾರ್ದು ಅಂತ ಏನಿಲ್ಲ, ಅವರು ಮಾಡಬೇಕು. ಮಾಡಲಿಲ್ವಾ, ಇಂಥದ್ದು ಮಾಡ್ಬರ್ರಕ್ಕ ಬಾ, ಒಬ್ಳೇನೆ ನಾನು ಇಂಥದ್ದು ಮಾಡ್ತೀನಿ, ನಾನು ಒಂದೆರಡು ಮೊಸರು ಎಲ್ಲ ತೊಳೆದಿಕ್ತೀನಿ, ನೀವು ಅದೊಂದಿಟ್ಟು ಕಸ ಹೊಡೀರಿ ಅಂತ ಹೇಳಿ ಮಾಡಿಸ್ಬೇಕು ಒಳ್ಳೆ ಮಾತಿಂದಾನ. ಮಾತ್ನಾಗೈತಿ ಇವಾಗ. ಕಟ್ರ ಮಟ್ರ ನಂಗೆ ಮಾತಾಡಿ ಮ್ಯಾಕ್ ಹೇಳ್ಕೊಂಬದಲ್ಲ. ಹ್ಞೂ, ನಾ ಎಸ್ಸ ಮಾತಾಡ್ಕೊಂಡು ಇವಾಗ ಯಾವ್ದಾನಾಗಲಿ ಬದುಕು ಮಾಡ್ಕೊಂಬಂದು ನೋಡಬೇಕು. ಎಲ್ಲಾರ ತಗೋ ನಾ ಎಸ್ಸ ಮಾತಾಡ್ಕೊಂಡು ಚೆನ್ನಾಗಿರೋದು ನೋಡಬೇಕು. ಹ್ಞೂ, ನಿನ್ನ ಬುದ್ಧಿ ಇರೋಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ತಗ. ಏನೇ ಅಂದ್ರು ನಿನ್ನಂಥವ್ರೆಲ್ಲ ಸಿಗ್ಬೇಕಂದ್ರೆ ಪುಣ್ಯ ಮಾಡಿದ್ದೆ ಇವತ್ತು. ಹಾಂ, ಏನೋ ಒಂದಿಟನ ಬುದ್ಧಿ ಇಲ್ಲ ನಿನಗೆ. ನಾವು ಅದೇ ಹೇಳೋಣ, ಚೆನ್ನಾಗಿ ಕಿತ್ಕೊಂಡು ಹೋಗಮ್ಮ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಬೇಡ, ಒಳ್ಳೆಯವ್ರವರೆಲ್ಲ ಅಂತ ಹೇಳ್ತೀನಿ. ಅಂತ ಮನೆ ಸಿಗ್ಬೇಕಂದ್ರೆ ನೀನು ಪುಣ್ಯ ಮಾಡಿದ್ದೆ ಅಂತೀನಿ. ನಿಮ್ಮ ಅಮ್ಮನೂ ಹಂಗೆ ಅಂತ ಕಣಮ್ಮ. ಒಳ್ಳೆ ಮನೆ ಸಿಕ್ಕವಳು ನನ್ನ ಮಗಳು, ಒಳ್ಳೆ ಮನೆ ಸಿಕ್ಕವಳೆ ಅಂತಾಳೆ. ಜನಗಳ ಕಣ್ಣಿಗೆ ಹಂಗೆ ಅನಿಸುತ್ತೆ ಅಷ್ಟೇ ಲಕ್ಷ್ಮಜ್ಜಿ. ಇವಳು ಒಂದೇ ಒಳ್ಳೆ ಮನೆ ಸಿಕ್ಕಿದ್ದಾಳೆ, ಚೆನ್ನಾಗಿದ್ದಾಳಪ್ಪ, ಸಂತೋಷವಾಗಿದ್ದಾಳೆ ಅಂತ ಹೇಳಿ ಜನಗಳ ಕಣ್ಣಿಗೆ ಹಂಗೆ ಅನ್ಸುತ್ತೆ ಅಷ್ಟೇ. ಆದ್ರೆ ನನ್ನ ಕಷ್ಟ ನನಗೆ ಹೇಳ್ಬಾರ್ದು. ಅಯ್ಯಪ್ಪ, ಅಯ್ಯೋ, ಅವ್ರು ಹೆಂಗೆ ಇದು ಮಾಡ್ತಾರೆ ಗೊತ್ತೇ? ಅವರು ಒಳ್ಳೆ ರೂಮಂಗೆ ಇದ್ದಾರೆ, ಅವ್ರು ಎಷ್ಟು ಇದು ಮಾಡ್ತಾರೆ. ನಾನಾಗದ್ಕಿನ್ನೂ ಬಿಡು, ಹೋದ್ರು ಹೋಗ್ಲಿ ಅಂತ ಸೀರೆ ತಗೊಂಬಂದಿದ್ದೀನಿ. ಅರ್ಶಿನ ಕುಂಕುಮ ಕೊಡೋಣ ಬಿಡು ಅಂತ ಹೇಳಿ ನಾನು ಸೀರೆ ತಗೊಂಬಂದಿದ್ದೀನಿ. ಕತ್ ಕಳ್ಸೋಣ ಅಂತ ಅವ್ರು ಮಾಡಿರೋ ಇದಕ್ಕೆ ನಾನು ನೋಡ್ಕೊಂಡ್ರೆ ಮಾತಾಡಿಸ್ಲೇಬಾರ್ದು, ಬಿಡು ಹೋದ್ರು ಹೋಗ್ಲಿ ಅಂತ ನಾನು ಮಾತಾಡಿಸ್ತಾ ಇದ್ದೀನಿ. ಏ, ನನಗೇನೇ ಅಂದ್ರೆ ನಿನ್ನ ಬುದ್ಧಿನೇ ಹಿಡ್ಸಲ್ಲಮ್ಮಲ್ಲ. ಹಿಂಗೆ ಬಂದು ಬ್ಯಾರೆ ಇರೋ ಅಂಥದ್ದೇನು? ಯಾರನ್ನ ಏನು ಅಂತಾರೆ ಈಗಳಪ್ಪ? ಇಬ್ಬರು ಅಣ್ಣ ತಮ್ಮಗಳು ಮೂವರು ಯಾರನ್ನ ಇದ್ದಿದ್ರೆ, ಏ ಇಬ್ಬರು ಅಣ್ಣ ತಮ್ಮಗಳು ಇದ್ದಾರೆ ಬಿಡು, ಒಂದೇ ಮನೆಯಾಗಿದ್ರೆ ಅಂತಾರೂ ಒಂದೇ ಮನೆಯಾಗ ಚೆನ್ನಾಗಿರೋಕ್ಕಾಗಲ್ಲ. ಒಂದು ಬತ್ತವೆ, ಒಂದು ಹೋಗ್ತವೆ, ಜಗಳ ಆಡ್ತಿರ್ತಾರೆ. ಅದಕ್ಕೆ ಜಗಳ ಆಡಿರೋದಕ್ಕೆ ಎಲ್ಲನ ಬ್ಯಾರೆ ಇದ್ದಾರೆ ಅನ್ಬೋದಾಗಿತ್ತು. ಒಬ್ಬನೇ ಮಗಿದ್ದು ಕೊಟ್ಟು ಹಿಂಗೆ ನೀನು ಮಾಡಿರಿ ನೋಡಪ್ಪ, ಒಬ್ಬನೇ ಮಗ ಕರ್ಕೊಂಬಂದು ತಂದೆ ತಾಯಿನ ದೂರ ಮಾಡಿ ಇಕ್ಕೊಂಡವಳೆ ಅಂತ ಅಂಬಲ್ವಿ ನಿನ್ನ ಯಾರ ನಾನು? ಏ ಹೇಳು, ನಿನ್ನ ಬುದ್ಧಿ ಇಲ್ಲ. ಏ ಥೂ ಹೋಗು. ಅದೇ ಮತ್ತೆ ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಎಲ್ಲ ನಿಮ್ಮದೇ ಅಮ್ಮ. ಏನು ಒಡೆದು ಭಾಗ ಕೊಡಂಗಿಲ್ಲ ಏನಿಲ್ಲ. ಒಬ್ಬನೇ ಮಗ, ಹಾಂ, ಅವ್ರನ್ನ ಅತ್ತೆ ಮಾಮನ್ನೆಲ್ಲ ನೋಡ್ಕೊಂಡು ಎಂತ ಚೆನ್ನಾಗಿ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ಬೋದು. ಇಲ್ಲಿರೋ ಅಂಥದ್ದೇನು? ಎಲ್ಲರೂ ಏನು ಅಂತಾರೆ, ಅಯ್ಯೋ ಇಲ್ಲಿ ಬಂದ ಇದ್ದಾಳಪ್ಪ ನೋಡು, ಒಬ್ಬನೇ ಮಗುನ ತಂದೆ ತಾಯಿನ ದೂರ ಮಾಡಿ ಇಲ್ಲ ಇದ್ದಾಳೆ ಅಂತ ಅಂತಾರೆ. ಅಂದರು ಆಲೆ ಮಾತು ಕೇಳಿಸ್ಕೊಂಡಿದ್ದೀನಿ. ಆಲೆ ಬೆಳಗ್ಗೆ ಎಲ್ಲೆಲ್ಲ ಮಾತಾಡಿದ್ರು, ಅವನು ಕೇಳಿಸ್ಕೊಂಡ್ ಬಂದಿದ್ದೀನಿ. ಅಂದರು ಅಂಬ್ಲೇಳಿ ಬಿಡು. ಇವಾಗ ಒಂದೆರಡು ದಿವಸ ಬೇಜಾರಾಗೈತೆ ನನಗೆ, ಯಾಕೆ ಅಲ್ಲಿಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಆಮೇಲೆ ಬೇಕಾದ್ರೆ ನಾನು ಹೋಗ್ತೀನಿ. ಆಮೇಲೆ ನಾನು ಹೋಗ್ತೀನಿ, ನಾನೇನು ಹೋಗಲ್ಲ ಅಂತಲ್ಲ. ಇವಾಗ ಯಾಕೋ ಸದ್ಯಕ್ಕೆ ಒಂದೆರಡು ದಿನ ಇವಜ್ಜಿನೂ ಬೇಡ ಅಂತ ಅಂತ ಅದಕ್ಕೆ ನನಗೆ ಬೇಜಾರಾದಂಗೆ ಆಯಿತು. ಅದಕ್ಕೇ ಇರೋಣ ಅಂತ ಹೇಳಿ ಇಲ್ಲೇ ಉಳ್ಕೊಂಡಿದ್ದೆ ಅಷ್ಟೇ. ನಾನಿಲ್ಲ ಅಂದರೆ ಹೋಗ್ತಿದ್ದೆ, ನಾನೇನಿಲ್ಲಿ ಇರ್ತಿರ್ಲಿಲ್ಲ. ಯಾಕೋ ಬೇಜಾರಾಗಿತ್ತು ಮನಸ್ಸಿಗೆ, ಅದಕ್ಕೆ ಹೋಗಲಿಲ್ಲ. ನಾವು ಹೆಂಗೆ ಯೋಚನೆ ಮಾಡ್ತೀವೋ, ನಮ್ಮ ಮನ್ಸು ನಾವು ಯಾವ ರೀತಿ ಯೋಚನೆ ಮಾಡ್ತೀವೋ ಆ ರೀತಿ ಇರುತ್ತೆ ನಮ್ಮ ಬುದ್ಧಿ ಆಗಲಿ ಮನಸ್ಸಾಗಲಿ. ಒಳ್ಳೆ ರೀತಿ ಯೋಚನೆ ಮಾಡ್ಕೊಂಡು ಹೊತ್ತೋಗಿ ಮತ್ತೆ ನಮ್ಮ ಮಾಮ ಮಾತಾಡ್ಸೋಣ, ಚೆನ್ನಾಗಿರ್ಬೇಕು. ಒಬ್ಬನೇ ಮಗ ನನ್ನ ಗಂಡ. ನಮ್ಮ ಅತ್ತೆ ನಮ್ಮ ಮಾಮನ್ನ ಚೆನ್ನಾಗಿ ನೋಡ್ಕೋಬೇಕು, ಅಲ್ಲೇ ಇರೋಣ. ಇಲ್ಲಿರೋದೇ ಬೇಡ, ನಾನು ಅಲ್ಲೇ ಇರಬೇಕು ಅಂತೇಳಿ ಡಿಸೈಡ್ ಮಾಡು, ಇರಬೇಕು ಅನಿಸುತ್ತೆ. ಇಲ್ಲಿರೋದೇ ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು ಅಂತ ನೀನು ಇಲ್ಲೇ ಯೋಚನೆ ಮಾಡಿದ್ರೆ ಇಲ್ಲೇ ಇರಬೇಕು ಅನ್ಸುತ್ತೆ ಅಷ್ಟೇ. ಹಾಂ ಬಿಡಿ, ಇವಾಗ ಒಂದೆರಡು ದಿನ ಇದೆಯಾ ಇರು. ಇತ್ಕೊಂಡು ಮಾಡ್ಕೊಂಡು ಹೋಗು. ಯಾರು ಏನು ಅಂಬಲ್ ನಿನ್ನೇನು, ಚೆನ್ನಾಗಿ ಇತ್ಕೊಂಡು ಮಾತಾಡಿಸ್ಕೊಂಡು ಎಲ್ಲಾರ್ನೂ ಹೋಗಿ. ಬೇರೆ ಇದ್ರೇನೇನೇ ಆಗಲ್ಲ. ಇಲ್ಲ ಇವಾಗ ಮಗ ಒಬ್ಬನೇ ಮಗ ಇದ್ರೆ ಬೆಂಗ್ಳೂರಿಗೆ ಹೋಗಿರ್ತಾನೆ ದುಡಿಯೋಕೆ, ಏನು ಮಾಡೋಕ್ಕಾಗಲ್ಲ. ಬೇರೆ ಇರೋಕ್ಕಾಗಿ ಅದಕ್ಕೆ ಇದು ಮಾಡ್ಕೊಂಡ್ರೆ ಆಗಲ್ಲ. ಇವಾಗ ಹೆಂಗತ್ತ ಬೇರೆ ಬಂದಿದ್ಯಾ, ಚೆನ್ನಾಗಿ ಇತ್ಕೊಂಡು ಹೋಗು ಅಷ್ಟೇನೆ. ಎಷ್ಟನ ಆಡಬಾರ್ದು, ಒಬ್ಬರೇ ಹೇಳೋದ ಕೇಳಬೇಕು, ಯಾಕೆ ಹೇಳ್ತಾರೆ ಏನು ಎತ್ತ ಅಂತ ಹೇಳಿ ಕೇಳ್ಬೇಕು. ಬೇಡ ಕೆಟ್ಟದ್ದ ನಾನೇ ಹೇಳ್ತೀನಿ, ಕೆಟ್ಟದ್ದಿದ್ದು ಕೇಳಬೇಡ ನೀನು, ಅವ್ರು ಹೇಳೋದು ಕೇಳಬೇಡ, ಅವ್ರು ಕೆಟ್ಟಾರ, ಅವ್ರ ಜೊತೆಗೆ ಹೋಗ್ಬೇಡ ಅಂತ ನಾನೇ ಹೇಳ್ತಿದ್ದು ಮಕ್ಕಳ್ದಂಗೆ. ನಾನು ಅದನ್ನೇ ಹೇಳ್ತೀನಿ, ಹುಡುಗಿ ಹಂಗಿರ್ಬೋದಾಗಿತ್ತಮ್ಮ ಒಬ್ಬನೇ ಮಗ ಅಂತ ಹೇಳಿ. ಓರ್ಸಿತಾರೋನು ಇಲ್ಲೇ ಇದ್ದಾರೆ, ಅವ್ರು ಇನ್ನೇನು ಕೆಲಸ ಐತೆ, ಅವ್ರು ಏನು ಮಾಡ್ಕೊಂಬಲ್ಲ. ಅವಳು ಅದನ್ನೇ ಹೇಳೋದು, ನಮಗೇನೇನು ಬೇಡ, ನಮ್ಮ ಅಕ್ಕನ ಮಗ ಒಬ್ಬನೇ ಇದ್ದಾನೆ, ಅವರೇ ಹೊಲ ಎಲ್ಲ ನೋಡ್ಕೊಂತಾರೆ, ಎಲ್ಲ ಅವರೇ ತಾಂತಾರೆ. ನಾವು ಹೊಲ್ದಾಗ್ಲದು 1 ರೂಪಾಯಿ ಇನ್ನೂವರೆಗೂ ಆಗೈತೆ, ನಾವು ಆದಾಯ ಕೇಳಿಲ್ಲ, ನಷ್ಟ ಕೇಳಿಲ್ಲ, ಏನು ಕೇಳಿಲ್ಲ. ತಾಮದವರು ಎಲ್ಲ ಅವ್ರೇನೆ ಅಂತ ಹೇಳಿ ನಾನು ಅವಳು ಹೇಳಿದ್ಲು, ನಾವು 1 ರೂಪಾಯಿ ಕೇಳಿಲ್ಲ ಅಕ್ಕ, ನಮ್ಮ ಅಕ್ಕ ಎಲ್ಲ ತಾಂತಾರೆ ಅಂತ. ಅದಕ್ಕೆ ಅವಳು ವರ್ಷಿತನ ಪಾಪ ವರ್ಷಿತನ ಮೇಲೆ ಏನು ಮಾತಾಡಲ್ಲ. ಹೊಲದ ದುಡ್ಡು 1 ರೂಪಾಯಿ ಕೇಳಲ್ಲ ನಮ್ಮ ವರ್ಷಿತರು ಅಂತ ಹೇಳಿ. ಅವ್ರ ಭಾಗದ್ದು ಸಮೇತ ಅವರೇ ತಾಂತಾರೆ, ನಾವೇನೇನು ಕೇಳಲ್ಲ. ಅತ್ತೆ ನೋಡ್ಕೊಂಬದವ್ರೆ ತಾಮದವ್ರೆ ಎಲ್ಲ ಅವ್ರದ್ದೇನೆ, ನಾವು ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ, ನಾವು ಯಾವತ್ತೂ ಕೇಳಕ್ಕೆ ಹೋಗಲ್ಲ ಅಂತ ಹೇಳಿ ಹೇಳ್ತಿದ್ಲು. ಅಯ್ಯೋ ಯಾರೇನು ಬಿಡಲ್ಲ ತಗ, ನಾಳೆ ಹೊತ್ನಾಗ ಭಾಗ ತಾಂಡೆ ತಾಂತಾರೆ, ಇವತ್ತೇನು ಬಿಡು ಅಂತೇಳಿ. ಅಲ್ಲಿ ಇನ್ನೇನು ಅಲ್ಲೇದು ಅಲ್ಲಿಗೆ ಆಗುತ್ತೆ ಅಂತ ಸುಮ್ಮನಾಗ್ಯಾರ ಅವರು. 5-6 ಲಕ್ಷಕ್ಕೆ ತೋಟ ಕೊಟ್ಟರೆ ಅಲ್ಲಿ ಗೊಬ್ಬರ ಗೋಡು ಅಂತ ಹೇಳಿ ಅವಕ್ಕೆ ಈಕಕ್ಕೇನೆ ಒಂದು 3-4 ಲಕ್ಷ ದುಡ್ಡು ಮುಗಿತಾವೆ ಗೊಬ್ಬರ ಗೋಡು ಅಂತ. ಉಳಿಯಲ್ಲ ಅಂಬದು ಗೊತ್ತು, ಅದಕ್ಕೇನೆ ಅವರು ಕೇಳಲ್ಲ. ಅದನ್ನು ದೊಡ್ಡದಾಗಿ ನಾವೇನು ಕೇಳಿಲ್ಲ, ಹೊಲ್ದಾಗ್ಳದ್ ನಾವೇನು ತಾಂಡಿಲ್ಲ ಅಂತಾರೆ. ಏನೇಂದ್ರೆ ವರ್ಷ ತಗೊಂಡು ಬುದ್ಧಿ ನನಗೆ ಇಡ್ಸಲ್ಲ. ಯಾರ ಬುದ್ಧಿ ಇಡ್ಸುತ್ತೆ ಹೇಳು ನಿನಗೆ? ನಿಮ್ಮ ಅಮ್ಮನ ಬುದ್ಧಿನೇ ಇಡ್ಸಲ್ಲ ನಿನಗೆ ಮೇಲೆ ಇನ್ಯಾರ ಬುದ್ಧಿ? ಏಯ್ ಅವರೆಲ್ಲರಿಗೂ ನಾನು ವರ್ಷಿತ ಒಂದು ಕೈ ಮೇಲೆ ಅಂತ ಹೇಳ್ಬೋದು. ಅವರೆಲ್ಲರಿಗಿನ್ನ ಒಂದು ಕೈ ಮುಂದೆ ವರ್ಷಿತ ಒಳ್ಳೆ ಅವಳು. ನೀನು ಯಾರು ನಾನು ಅವಳನ್ನೊಂದು ಕೊಡ್ದು. ಅವಳು ಹೆಂಗೆ ಅಂದ್ರೆ ಹೇಳು, ಕಂಡ್ರೆ ಚೆನ್ನಾಗಿ ತಿರುಗಿ ತಾಸ್ಕ ಪಿಸ್ಕಿ ಮಾತಾಡಲ್ಲ ಅವಳು. ಕಂಡ್ರೆ ಚೆನ್ನ ಅವಳ ಮನಸ್ಸಿನಾಗ ಕೆಡ್ಕಿಲ್ಲ, ಇದ್ದಿದ್ದಂಗೆನೆ ಎದ್ಗೊದ್ದಂಗೆ ಹೇಳ್ಬಿಡ್ತಾಳೆ. ಇನ್ನು ದೇಶಿನ ಒಂದಿಟ್ಟು ಆತನ ಮನಸ್ಸಿನಾಗ ಇಕ್ಕೊಂಡು ತಸ್ಕ ಪಿಸ್ಕಿ ಮಾತಾಡ್ತಾಳೆ ಅನ್ನೋ ಅವಳು ಹಂಗಲ್ಲ ವರ್ಷಿತ. ಇದ್ದಿದ್ದಂಗೆ ಮಕ್ಕಳ್ದಂಗೆ ಹೇಳ್ಬಿಡ್ತಾಳೆ, ನೀನು ಏನು ಹೇಳಿರು ಕೇಳಲ್ಲ ಅಂತ ಮಾತಾಡೋದಳು ಬೆಂಕಿ ಅಂತ ಮಾತು. ನಿನಗೆ ಬುದ್ಧಿ ಇಲ್ಲ ತಗ, ನಿನಗೆ ಬುದ್ಧಿ ಇಲ್ದಲ್ಲ ಇಂಥ ಕೆಲಸ ಮಾಡ್ಕೊಂಡು ಕುಕ್ಕೊಂಡು ಯಾಕೆ ಬೇರೆ ಮುಂದೆ ಮ್ಯಾಕ್ ಹಾಕ್ತಿ? ನೆಟ್ಟಗೆ ಇತ್ಕೊಂಡು ಹೋಗು. ಇನ್ನೇನು ಬಂದಿದ್ಯಾ, ಯೋಸ್ತಿನ ಇರ್ತೀಯ, ಇದ್ಕೊಂಡು ನೆಟ್ಟಗೆ ಸಂಸಾರ ಮಾಡ್ಕೊಂಡು ಹೋಗೋದು ಕಲಿ ಅಷ್ಟೇ. ಅವ್ರೇನೋ ಬಿಡತ್ತ ಅಂತೇಳಿ, ಯಾಕಂದರೆ ಅವರು ಅಂತ ಬಜಾರ್ಯಾರಲ್ಲ ಕಣಮ್ಮ. ಬಜಾರ್ಯಾರಲ್ಲದಕ್ಕೆ ಸುಮ್ಮನೆ ಇದ್ದಾರೆ. ಬಜಾರ್ಯಾರಾಗಿದ್ದರೆ ಏ ಬಾರಿ ಅಲ್ಲಿಗೆ ಬಾರಿ ಲೋಪರ್ ಮುಂಡೆ ಅಂತೇಳಿ ಒದ್ದು ಹೇಳ್ಕೊಂಡು ಹೋಗಾರ. ವರ್ಷಿತ ಒಂದಿಟ್ಟು ನಿಧಾನ ಅಷ್ಟೇ ಬಿಡತ್ತ, ಹೋದ್ರು ಹೋಗ್ಲಿ, ನನ್ನ ಸೊಸೆ ಇಷ್ಟಪಟ್ಟಿರತ್ತಾಗೆ ಇರಲಿ ಅಂತ ಹೇಳಿ ಸುಮ್ಮನಾಗಿ ಅವಳು. ಅಂದರು ಇವತ್ತು ಹೆಂಗೆ ನನ್ನ ಮಗ ನನ್ನ ಸೊಸೆ ಚೆನ್ನಾಗಿರಲಿ ಎಂಬುದಕ್ಕೋಸ್ಕರನ ಮಗನ ಮಕ ನೋಡ್ಕೊಂಡು ಸುಮ್ಮನಾಗಿ ಅವಳು. ಹೆಂಗೆ ಚೆನ್ನಾಗಿದ್ರೆ ಸಾಕು ಮಗ ಸೊಸೆ ಅಂತೇಳಿ ಅಂದ್ಕೊಂಡವಳೆ. ಅಯ್ಯೋ ಆಸೆ ಒಂದಿದ್ರೆ ಸಾಲದೆ. ಸುಮ್ಮನೆ ಮಗ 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 ಅಂತ ಹೇಳೋದು ಏನು ಅಷ್ಟೊಂದು ಆಸೆ ಇಲ್ಲ. ಸುಮ್ಮನೆ ಹಂಗಂತ ಹೇಳ್ತಾರೆ ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ನಮಗೂ ಅಲೆ ನೋಡಿ ನೋಡಿ ಸಾಕಾಗೈತಿ. ಅದಕ್ಕೆ ನಮ್ಮ ಪಾಡಿಗೆ ನಾವು ಇದೀವಿ, ಅವ್ರ ಪಾಡಿಗೆ ಅವ್ರು ಇದ್ದಾರೆ. ನಾವು ಬೇರೆ ಮನೆ ಮಾಡ್ಕೊಂಡಿದ್ದೀವಿ ಒಂದು 2 ದಿವಸ ಬೇಜಾರು ಕಡಿಮೆ ಆಗೋವರೆಗೂ, ಆಮೇಲೆ ನಾವೇ ಹೋಗ್ತೀವಿ. ನನಗೆ ಬೇಜಾರು ಅಂಬದು ಕಡಿಮೆ ಆದರೆ ನಾನೇ ಹೋಗ್ತೀನಿ ಆಮೇಲೆ. ಬೇರೆ ಇರೋದೈತಿ ಕಣ್ಣಿ ಮರಿಯಾಗೆಲ್ಲ ನಾ ಟೌನ್ಗಳಾಗ ಇರಕ್ಕ ಸುಮ್ಮನೆ ಇಲ್ಲ ಕಣ್ಣಿ ಮರಿಯಾಗಿರ್ಬೋದಾಗಿತ್ತು. ಸುಮ್ಮನೆ ಇಲ್ಲಿ ಕಣ್ಣೆದುರಿಗಿದ್ದೋಟು ಸುಮ್ಮನೆ ರಂಪ ರಾಮಾಯಣ. ಅವಳು ನನ್ನ ಹಿಂಗೆ ಅಂದ್ಲು, ಹಂಗೆ ನೋಡಿ ಹಿಂಗೆ ನೋಡಿದ್ಲು, ಅವಳು ನನ್ನ ಅದನ್ನ ಅಂದ್ಲು ಇದನ್ನ ಅಂದ್ಲು ಅಂಬತ್ಕೆ ನಾನು ಸುಮ್ಮನೆ ಎಲ್ಲ ಟೌನ್ನಾಗೆ ಕಣ್ಣೇ ಕಾಮ್ದಂಗೆ ಎಲ್ಲನ ಬೇರೆ ಕಡೆಗೆ ಇರ್ಬೋದಾಗಿತ್ತು ಸುಮ್ಮನೆ. ಯಾತ ತಲೆ ಕೆಡಿಸಿ ನಂಗೆ ಸುಮ್ಮನೆ ಅತ್ತ ಬೇರೆ ಕಡೆಗೆ ಇದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಅದಕ್ಕೂ ಒಪ್ಪಲಿಲ್ಲ ಅವರು. ಇಲ್ಲೇ ಇರ್ರಿ ಅಂತಂದ್ರು. ಇಲ್ಲೇನೆ ಇವ್ರ ಕಣ್ಣು ಎದುರಿಗೇನೆ ಇರ್ಬೇಕಂತೆ. ನಮ್ಗೆ ಇಲ್ಲೇ ಇರಬೇಕು ಎಲ್ಲಾನ ಅಂತಂದ್ರು. ಅದಕ್ಕೆ ನನಗೂ ಅದೇ ಇದ್ದಿದ್ದೆಲ್ಲ ನಾವು ಹೋಗಿ ಟೌನಾಗ ಇರ್ಬೇಕು ಅಂಬೋದೇ ಇದ್ದಿದ್ದು. ಏ ಬುದ್ಧಿ ಇಲ್ಲ ಹೇಳಿ ನಿನಗೆ, ಏನೇ ಅಂದ್ರೂ ಬುದ್ಧಿ ಇಲ್ಲ. ಎಲ್ಲರೂ ನನ್ನೇ ಅಂತಾರೆ ಅಂಬ್ಲೇಳು ಬಿಡು, ನೀನು ನನ್ನೇ ಅಂತೀಯ, ಎಲ್ಲರೂ ನನ್ನೇ ಅಂತಾರೆ ಅಂಬ್ಲೇಳು. ನನಗೇನೇನೋ ಇದಾಗಲ್ಲ ಅಂಬ್ಲೇಳು ಬಿಡಮ್ಮ, ಅವರೇ ಚೆನ್ನಾಗಿರ್ಲೇಳು ಅಮ್ಮನ್ನೇ ಅಂಬ್ಲೇಳು.
ನನಗೆ ಗೊತ್ತಿರಲಿಲ್ಲ, ನಮ್ಮ ಶಿಲ್ಪನ ಆಸ್ಪತ್ರೆ ಕರ್ಕೊಂಡು ಓಡಾಡ್ತಿದ್ದೆ, ಗೊತ್ತಿರಲಿಲ್ಲ. ಅದಕ್ಕೆ ಈಗ ಬಂದು ಕೇಳ್ತೀನಿ. ಅದಕ್ಕೆ ಸರಿಯಾಗಿ ಹೋಗ್ತೀನಿ ನೋಡು. ಬುದ್ಧಿಲ್ದಾಳೆ ನಿನಗೆ. ಒಬ್ಬನ ಮಗ ತಂದೆ ತಾಯಿನೆಲ್ಲ ದೂರ ಮಾಡಿ ಕರ್ಕೊಂಬಂದಿಲ್ಲ, ಇಕ್ಕೇನೆ ಇದೆಯಲ್ಲ ಅಂತ ಹೇಳಿ ಅಂದಕ್ಕೆ ಹೋಗ್ರಿ. ಏನಂದ್ರೆ ಬುದ್ಧಿ ಇಲ್ತಾಗ ಈ ಹುಡುಗಿಗೆ. ಬುದ್ಧಿ ಹತ್ತೋ ತಪ್ಪ ಮಂಗ ಅವತ್ತು ನನಗೆ. ಬುದ್ಧಿ ಐತೆ, ಲದ್ದಿ ಐತೆ ಅಮ್ಮಂಗೆ ಐತೆ, ತಲೆಗೆ ಯಾಕೆ ತುಂಬ್ಕೆಣೈತಿ ಇದು ಅಮ್ಮಂಗೆ ಆಗ್ತೈತಿ. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.